ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ಸೋಮವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿರ್ತಕ್ಕಂಥ ವಿಚಾರ, ಸೋಮವಾರ ಈ ದಿನ ಕೊಡ್ತಕ್ಕಂಥ ಒಂದು ಮುಖ್ಯ ಮಾಹಿತಿ ಈ ಬಾಲರೋಗ ಅಂತ ಕರಿತೀವಿ ಅಥವಾ ಬಾಲಾರಿಷ್ಟ ರೋಗ. ಮಕ್ಕಳಿಗೆ ಹುಟ್ಟ ಮ ಹುಟ್ಟತಕ್ಕಂಥ ಮಕ್ಕಳಿಗೆ ತುಂಬ ವ್ಯಾಧಿಗಳು ಕಾಡ್ತಾ ಇದೆ. ನಾವು ಬಾ ಬಾಲಾರಿಷ್ಟ ರೋಗದ ತಾಳಿಯನ್ನು ಹಾಕ್ತೀವಿ, ರಚ್ಚೆ ತಾಳಿ ಅದು ಇದು ಎಲ್ಲ ಹಾಕ್ತೀವಿ. ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನ, ಹಾಗೆ ನೈಸರ್ಗಿಕವಾಗಿರ್ತಕ್ಕಂಥ ವಿಧಾನ. ಒಂದು ವರ್ಷಗಳ ಕಾಲ ಹುಟ್ಟಿದ ಮಕ್ಕಳ ಒಂದು ಆರೋಗ್ಯದಲ್ಲಿ ಸಮಸ್ಯೆಗಳು ಆಗಿಂದಾಗೆ ಪೀಡ ಪೀಡಿಸ್ತಾ ಇದೆ, ತುಂಬ ಅಳ್ತಾ ಇದ್ದಾರೆ ಮಕ್ಕಳು. ಈ ಒಂದು ಸರಳವಾಗಿರ್ತಕ್ಕಂಥ ವಿಧಾನವನ್ನು ಅನುಸರಣೆಯನ್ನು ಮಾಡಿಕೊಳ್ಳಿ, ಖಂಡಿತ ಶುಭವಾಗ್ತದೆ. ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ಮುಖ್ಯ ಮಾಹಿತಿಯನ್ನು ನೋಡ್ಕೊಳ್ಳೋಣ. ಮೊದಲು ಈ ದಿನ ಸೋಮವಾರ, ಚತುರ್ಥಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಬ್ರಹ್ಮಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವಕರಣ ಇರ್ತಕ್ಕಂಥದ್ದು. ಚಂದ್ರ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಏಳು ಗಂಟೆ ಐವತ್ತೇಳು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ. yamaganda kala ಬೆಳಗ್ಗೆ ಹತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಹನ್ನೆರಡು ನಿಮಿಷದವರೆಗೂ. ಗುಳಿಕ ಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತೇಳು ನಿಮಿಷದಿಂದ ಮೂರು ಗಂಟೆ ಎರಡು ನಿಮಿಷದವರೆಗೂ. ಹಾಗೆ ದುಷ್ಟಮುಹೂರ್ತ ಇರ್ತಕ್ಕಂಥದ್ದು ಸಹಿತ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ಹದಿನೈದು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ ಒಂಬತ್ತು ಗಂಟೆ ಐದು ನಿಮಿಷದಿಂದ ಒಂಬತ್ತು ಗಂಟೆ ನಲವತ್ತೇಳು ನಿಮಿಷದವರೆಗೂ. ಸ್ನೇಹಿತರೆ, ಚಂದ್ರ ಪುಷ್ಯ ನಕ್ಷತ್ರ ಕಟಕ ರಾಶಿಯಲ್ಲಿ ಕೂತಿದ್ದಾನೆ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯವರ ಫಲ. ಮೇಷರಾಶಿಯವರಿಗೆ ಈ ದಿನ ಭೂಮಿ ಖರೀದಿ ಯೋಗ ಲಭ್ಯತೆ ಇರುತ್ತೆ. ಸ್ವಲ್ಪ ಒತ್ತಡದ ವಾತಾವರಣ ಇರ್ತಕ್ಕಂಥದ್ದು, ಬಟ್ ಹಣಕಾಸು ಸ್ವಲ್ಪ ಖರ್ಚುಗಳು ಜಾಸ್ತಿ ಬರುತ್ತೆ. ಭೂಮಿ ಖರೀದಿ ಯೋಗ ಇದ್ದಾಗ ಹಣಕಾಸು ಕ ಆಟೋಮೆಟಿಕ್ಕಾಗಿ ಕಡಿಮೆ ಆಗುತ್ತೆ. ಬಟ್ ವ್ಯಾಪಾರದಲ್ಲಿ ಸ್ವಲ್ಪ ನಷ್ಟವನ್ನು ಅನುಭವಿಸ್ತೀರ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ, ಸ್ವಲ್ಪ ನೆಮ್ಮದಿ ಕಡಿಮೆ ಇರ್ತಕ್ಕಂಥದ್ದು. ಅಪೇಕ್ಷೆಯನ್ನು ಪಟ್ಟರೂ ಕೂಡ ನೆಮ್ಮದಿ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರುತ್ತೆ. ತಾವು ತಾಳ್ತಕ್ಕಂಥ ನಿರ್ಧಾರಗಳು ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸುತ್ತೆ.
ಸ್ವಲ್ಪ ಮಟ್ಟಿಗೆ ನೀವು ಭೂಮಿಯ ವಿಚಾರದಲ್ಲಿ ಲಾಭವನ್ನು ಪಡಿಬೋದು, ಬಂಡವಾಳವನ್ನು ಹೂಡಬಹುದು, ತೊಂದರೆ ಇಲ್ಲ, ಚೆನ್ನಾಗಿದೆ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಭೂಮಿಯ ವಿಚಾರದಲ್ಲಿ ಲಾಭ. ಸಾಧ್ಯವಾದರೆ ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಅಲ್ಲಿ ಎಳ್ಳಿನ ಪದಾರ್ಥಗಳನ್ನು ಹಂಚಿ ಇನ್ನಷ್ಟು ಶುಭವಾಗ್ತದೆ. ವೃಷಭ ರಾಶಿಯವರಿಗೆ ಖಂಡಿತ ಭಾಳ ವಿಶೇಷವಾಗಿ ಕೇವಲ ನಿಮ್ಮ ಕಮ್ಯುನಿಕೇಷನ್ಸಿಂದ ಲಾಭವನ್ನು ತಗೊಳ್ತೀರಿ. ಹಾಗೂ ಈ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಲಾಭ. ಡ್ರೈವರ್, ಕ್ಯಾಬ್ ಡ್ರೈವರ್ಸ್ ಮತ್ತೊಬ್ಬರು, ಹಾಗೆ ಡ್ರೈವಿಂಗ್ ಫೀಲ್ಡಲ್ಲಿ ಇದ್ದೀನಿ ಗುರುಗಳೇ, ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಬಾಡಿಗೆನೂ ಸಿಗುತ್ತೆ, ಒಳ್ಳೆ ಲಾಭನೂ ಇರ್ತಕ್ಕಂಥ ದಿನ ಕೂಡ ಈ ಒಂದು ವೃಷಭ ರಾಶಿಯವ್ರಿಗಿದೆ. ಆ ವೃಷಭ ರಾಶಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಖಂಡಿತವಾಗಿ ಒಂದು ಒಳ್ಳೆಯ ದಿನ. ಹಾಗೆ ಸಣ್ಣ ಬದಲಾವಣೆ, ಸಣ್ಣ ಪ್ರಯಾಣಗಳು ಇರ್ತಕ್ಕಂಥ ದಿನ ಶುಭವಾಗಲಿ. ಮಿಥುನ ರಾಶಿ. ಮಿಥುನ ರಾಶಿಯವ್ರಿಗೆ ಕೆಲಸ ಹಾಗೆ ಹಣಕಾಸಿನ ವಿಭಾಗ ಇವೆರಡೂ ಕೂಡ ಸ್ವಲ್ಪ ಮಟ್ಟಿಗೆ ನಿಮಗೆ ಶುಭವನ್ನು ತರ್ತಕ್ಕಂಥ ದಿನ. ಕುಟುಂಬದ ವಿಚಾರವಾಗಿ ತಾವು ಕಾಳಜಿಯನ್ನು ವಹಿಸ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಸ್ವಲ್ಪ ಈ ಶನಿಯ ಒಂದು ದಶಮ ಸ್ಥಾನದಲ್ಲಿರೋದ್ರಿಂದ ಎಂಟು ಒಂಬತ್ತರ ಅಧಿಪತಿ, ಸಣ್ಣ ಪುಟ್ಟ ಕಿರಿಕಿರಿಗಳು ಕೂಡ ಇರ್ತದೆ. ಬಟ್ ಒಟ್ಟಾರೆಯಾಗಿ ಕೆಲಸದ ವಿಚಾರವಾಗಿ ಮೇಲುಗೈ ಸಾಧಿಸ್ತೀರಾ. ಹಣಕಾಸು ವಹಿವಾಟುಗಳು ಕೂಡ ಚೆನ್ನಾಗಿರುತ್ತೆ. ಕಟಕ ರಾಶಿ ನೋಡಿ, ಕಟಕ ರಾಶಿಯವ್ರಿಗೆ ಲಗ್ನದಲ್ಲೇ ಚಂದ್ರನಿದ್ದಾನೆ, ಒಂಬತ್ತರ ಸ್ಥಾನ ಶನಿ, ಆರು ಮತ್ತು ಏಳರ ಅಧಿಪತಿ ಒಂಬತ್ತರ ಸ್ಥಾನದಲ್ಲಿ, ಆರು ಏಳು ಮತ್ತು ಎಂಟರ ಅಧಿಪತಿಯಾಗಿರ್ತಕ್ಕಂಥದ್ದು ಶನಿ ಒಂಬತ್ತರ ಸ್ಥಾನ. ನೀವು ಈ ದಿನ ಒಂದು ಸಣ್ಣ ಬದಲಾವಣೆಯನ್ನು ಬಯಸ್ತೀರಿ. ಸ್ವಲ್ಪ ಸೋಂಬೇರಿತನ ಕಾಡೋದು ಕಾಡುತ್ತೆ, ಹಣಕಾಸು ವ್ಯತ್ಯಾಸಗಳಾಗುತ್ತೆ, ಬಿಸ್ನೆಸ್ ಸಾಧಾರಣವಾಗಿರ್ತಕ್ಕಂಥ ಫಲ. ಇಲ್ಲಿ ರಾಹು ಶಾಂತಿ ಮಾಡೋದು ಮರಿಬೇಡಿ. ರಾಹು ಶಾಂತಿ ಇಲ್ಲಾಂದರೆ ಸ್ವಲ್ಪ ಮಟ್ಟಿಗೆ ದುರ್ಗಾರಾಧನೆಯನ್ನು ಮಾಡ್ತಕ್ಕಂಥದ್ದು ಈ ಕಟಕ ರಾಶಿಯವರಿಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅನ್ನೆಸೆಸರಿ ಈ ಒಂದು ಟಾಕ್ಸನ್ನು ತಪ್ಪಿಸಿ ಈ ದಿನ ಸಾಧ್ಯವಾದಷ್ಟು ಕೂಡ ಈ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಪ್ರಯಾಣಗಳು ಇದ್ದಕ್ಕಿದ್ದಾಗೆ ಬರಬಹುದು. ಆ ಪ್ರಯಾಣದ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದರೆ ಈ ದಿನ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥದ್ದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಸಿಂಹರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆರೋಗ್ಯದ ವಿಚಾರವಾಗಿರ್ಬೋದು, ವ್ಯಾವಹಾರಿಕವಾಗಿರ್ಬೋದು, ದಾಂಪತ್ಯದ ವಿಚಾರವಾಗಿರ್ಬೋದು, ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ಸ್ವಲ್ಪ ಆಕ್ಸಿಡೆಂಟ್ ಕಾಂಬಿನೇಷನ್ ಕೂಡ ಈ ದಿನ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ. ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ತ್ರಯಂಬಕ ಮಂತ್ರವನ್ನು ಜಾಸ್ತಿ ಪಠನೆ ಮಾಡಿ, ಶುಭವಾಗ್ತದೆ.
ಕನ್ಯಾ ರಾಶಿಯವರ ಫಲಾಫಲ. ಸಾಧ್ಯವಾದಷ್ಟು ಕನ್ಯಾ ರಾಶಿಯವರು ಬಿಸ್ನೆಸ್ ವಿಚಾರಕ್ಕೆ ಹೆಚ್ಚಿನ ಒಂದು ಆಸಕ್ತಿಯನ್ನು ವಹಿಸ್ತೀರಿ. ಸಂಗಾತಿಯೊಟ್ಟಿಗಿನ ಬಾಂಧವ್ಯವನ್ನು ಜಾಸ್ತಿ ಮಾಡ್ಕೋಬೇಕು ಅಂತೀರಾ. ವ್ಯಾಪಾರದಲ್ಲಿ ಒಂದಷ್ಟು ಕಾಳಜಿಯನ್ನು ವಹಿಸಿ ವ್ಯಾಪಾರ ವೃದ್ಧಿಯನ್ನು ಬಯಸ್ತಕ್ಕಂಥ ದಿನ ಕೂಡ ಆಗ್ತದೆ. ಹಾಗೆ ಎದುರಾಳಿಗಳನ್ನು ಖಂಡಿತವಾಗಿ ನೀವು ಏನೇ ಒಂದು ವಿಚಾರದಲ್ಲಿ ಅನಲೈಸ್ ಮಾಡಿ ಅವರಿಂದ ಏನು ಸಮಸ್ಯೆಗಳಿದೆ ಅಥವಾ ಅವ್ರು ಏನಕ್ಕೆ ಬಂದಿದ್ದಾರೆ ಅಂತಕ್ಕಂಥ ತಿಳ್ಕೊಳ್ತಕ್ಕಂಥ ದಿನ ಕೂಡ ಕನ್ಯಾ ರಾಶಿಯವರಿಗೆ ಲಭ್ಯವಾಗ್ತದೆ. ಕನ್ಯಾ ರಾಶಿಯವರು ವಿದ್ಯಾರ್ಥಿ ಆಗಿರ್ಬೋದು, ಯಾವುದೇ ಒಂದು ವರ್ಗದಲ್ಲಾಗಿರ್ತಕ್ಕಂಥವ್ರಾಗಿರ್ಬೋದು, ಸ್ವಲ್ಪ ಮಟ್ಟಿಗೆ ಶುಭತ್ವ ಇರ್ತಕ್ಕಂಥ ದಿನ. ತುಲಾರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು. ಅಫ್ಕೋರ್ಸ್ ತುಲಾರಾಶಿಯವರಿಗೆ ಒಳ್ಳೆಯ ಕೆಲಸ, ಸರ್ಕಾರಿ ಕೆಲಸಗಳಲ್ಲಿ ಹೆಚ್ಚಿನ ಪ್ರಶಸ್ತ ಇರ್ತಕ್ಕಂಥ ದಿನ. ಹಾಗೆ ಕೆಲಸದಲ್ಲಿ ಒಂದಷ್ಟು ಲಾಭವನ್ನು ನೋಡ್ತಕ್ಕಂಥ ದಿನ. ಬಿಸ್ನೆಸ್ದಾರರಿಗೂ ಕೂಡ ಒಂದಷ್ಟು ಲಾಭದ ದಿನವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ಸೋಂಬೇರಿತನ ಕೂಡ ಈ ತುಲಾರಾಶಿಯವರಿಗೆ ಕಾಡುತ್ತೆ. ಬಟ್ ಯೋಗಾಧಿಪತಿ ಆಗಿರ್ತಕ್ಕಂಥದ್ದು ಶನಿ, ದಶಮ ಸ್ಥಾನದಲ್ಲಿರ್ತಕ್ಕಂಥದ್ದು ಚಂದ್ರ, ಹೆಸರು ಕೀರ್ತಿ ಪ್ರತಿಷ್ಠೆ, ರಾಜಕೀಯವಾಗಿರ್ತಕ್ಕಂಥ ಮನೋಭಾವದಲ್ಲಿ ಗೆಲುವನ್ನು ಸಾಧಿಸ್ತೀರಿ. ಹಾಗೆ vrischika rashi ಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. vrischika rashi ಯವರಿಗೂ ಸಹಿತ ಒಂದು ಸಣ್ಣ ಬದಲಾವಣೆ, ಚೇಂಜ್ ಆಫ್ ಜಾಬ್ ಅಥವಾ ಏನಾದರೂ ಸ್ಥಳ ಬದಲಾವಣೆ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ತೋರಿಸ್ತದೆ. ಆದರೆ ಸೋಂಬೇರಿತನ ಕಾಡ್ತಕ್ಕಂಥದ್ದು, ಹಿನ್ನಡೆಯನ್ನು ಕೆಲಸದಲ್ಲಿ ತಾಕ್ತಕ್ಕಂಥದ್ದು, ಹಾಗೆ ಇದ್ದಕ್ಕಿದ್ದಾಗೆ ತಮ್ಮ ಬಿಸ್ನೆಸ್ಸಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಸಹಿತವಾಗಿ ದಿನ ನೋಡ್ಬೋದು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣವಾಗ್ತದೆ. ಸಾಧ್ಯವಾದಷ್ಟು vrischika rashi ಯಲ್ಲಿರ್ತಕ್ಕಂಥವ್ರು ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭವಾಗ್ತದೆ. ಹಾಗೆ ಧನುರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು. ಧನುರಾಶಿಯವರಿಗೂ ಸಹಿತ ಈ ದಿನ ತಮ್ಮ ಭೂಮಿಯ ವಿಚಾರದಲ್ಲಿ ಏಳಿಗೆಯನ್ನು ತಗೊಳ್ತೀರಿ. ವಾಹನಾದಿಗಳಿಂದ ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳಿರುತ್ತೆ. ಕೋಪವನ್ನು ಉಪಶಮನವನ್ನು ಮಾಡ್ಕೊಳ್ಳಿ. ಕೋಪದಿಂದ ನೆಮ್ಮದಿಯನ್ನು ಹಾಳು ಮಾಡ್ಕೊಳ್ತೀರಿ ಈ ದಿನ. ದಾಂಪತ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ವಿರಸತೆ ಇರ್ತಕ್ಕಂಥ ದಿನ ಧನುರಾಶಿಯವ್ರಿಗೆ. ಭೂಮಿಯ ವಿಚಾರದಲ್ಲಿ ಮಾತ್ರ ಯಶಸ್ಸು ಸಿಗುತ್ತೆ. ವಿದ್ಯಾರ್ಥಿಗಳು ಕೂಡ ಹಿನ್ನಡೆ ಇರತಕ್ಕಂಥ ದಿನ. ಈ ಮನಸ್ತಾಪಗಳಿಂದ ಮನೆಯಿಂದ ಮನೆಯಿಂದ ದೂರ ಇರತಕ್ಕಂಥ ಸನ್ನಿವೇಶಗಳು ಕೂಡ ನಿರ್ಮಾಣವನ್ನು ಆಗ್ತಕ್ಕಂಥದ್ದು ಇರ್ತದೆ. ಸಾಧ್ಯವಾದಷ್ಟು ನೀವನಿಗೆ ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡೋದು ಒಳ್ಳೆಯದು. ಧನುರಾಶಿಯಲ್ಲಿರ್ತಕ್ಕಂಥವ್ರು ವ್ಯಾವಹಾರಿಕವಾಗಿ ಈ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿರ್ಬೋದು ಅಥವಾ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಆಗಿರ್ಬೋದು, ಇವ್ರಿಗೆಲ್ಲ ಶುಭ ಇರ್ತಕ್ಕಂಥದ್ದು ಇರುತ್ತೆ. ಹಾಗೆ ಟ್ರಾವೆಲಿಂಗಲ್ಲಿ ಇರ್ತಕ್ಕಂಥವ್ರಿಗೂ ಒಂದಷ್ಟು ಶುಭ, ಹಾಗೆ ಮೀಡಿಯಾ ಸ್ಥಾನದಲ್ಲಿರ್ತಕ್ಕಂಥವ್ರಿಗೂ ಒಳ್ಳೆಯ ಲಾಭವನ್ನು ಕಾಣ್ತಕ್ಕಂಥ ದಿನ. ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಸಾಧಾರಣವಾಗಿರ್ತಕ್ಕಂಥ ಫಲಾನುಫಲಗಳಿರ್ತಕ್ಕಂಥದ್ದು ಈ ಒಂದು ಮಕರ ರಾಶಿಯವರಿಗೆ ತೋರಿಸ್ತದೆ. ಒಂದು ಹಳೆಯ ಸ್ನೇಹಿತರನ್ನು ಭೇಟಿ ಮಾಡ್ತಕ್ಕಂಥ ದಿನ ಕೂಡ ಆಗ್ತದೆ. ಶುಭವಾಗಲಿ. kumbha rashi. kumbha rashi ಮೊಟ್ಟ ಮೊದಲನೇದಾಗಿ ಅಹಮನ್ನು ಕಡಿಮೆ ಮಾಡಿ, ಇಲ್ಲಾಂದರೆ ದಾಂಪತ್ಯದಲ್ಲಿ ವಿರಸಗಳು ಕಾಣುತ್ತೆ. ಬಟ್ ಹಣಕಾಸಿನ ಅಭಿವೃದ್ಧಿಗಳು ಚೆನ್ನಾಗಿರುತ್ತೆ, ವ್ಯಾಪಾರ ವಹಿವಾಟುಗಳು ಚೆನ್ನಾಗಿರುತ್ತೆ, ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸಗಳು ಬರ್ತದೆ.
ಬಟ್ ಸರ್ಕಾರಿ ಕೆಲಸದ ವಿಚಾರ ಸ್ವಲ್ಪ ಮಟ್ಟಿಗೆ ಶುಭತ್ವ, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು ಕೂಡ ಕಾಣಿಸ್ಕೊಳ್ತಕ್ಕಂಥ ಸನ್ನಿವೇಶ ಬರುತ್ತೆ. ಸ್ವಲ್ಪ ಶತ್ರು ಬಾಧೆ ಇರ್ತಕ್ಕಂಥ ದಿನ ಕುಂಭರಾಶಿಯವ್ರಿಗೆ. ಕಣ್ಣುದೃಷ್ಟಿ ಬೇ ಆಗ್ತಕ್ಕಂಥದ್ದಿರುತ್ತೆ. ಕೇವಲ ಉಪ್ಪು, ಮೆಣಸು ಹಾಗೆ ಮೆಣಸಿನಕಾಯನ್ನು ನಿಮಗೆ ನೀವೇ ನಿವಾಳಿಸಿ ಮೂರು ರಸ್ತೆ ಕೂಡಿರ್ತಕ್ಕಂಥ ಜಾಗಗಳಿಗೆ ಆಗ್ತಕ್ಕಂಥ ಕೆಲಸವನ್ನು ಮಾಡಿ, ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭವಾಗ್ತದೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಹಣಕಾಸು ವಹಿವಾಟುಗಳು ಸ್ವಲ್ಪ ತೊಂದರೆದಾಯಕವಾಗ್ತದೆ. ಸಾಲ ಭೀತಿ ಇರ್ತಕ್ಕಂಥ ದಿನ, ಬಟ್ ಆರೋಗ್ಯದ ವಿಚಾರವಾಗಿ ಕೊಂಚ ಲಾಭ ಇರ್ತಕ್ಕಂಥದ್ದು ಇರ್ತದೆ. ನಾಲೆಡ್ಜನ್ನು ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸಗಳು ನಿಮಗೆ ಶುಭವನ್ನು ತರುತ್ತೆ. ಹಾಗೆ ವ್ಯಾವಹಾರಿಕವಾಗಿ ಬಂಡವಾಳವನ್ನು ಹೆಚ್ಚು ಇದನ್ನು ಹಾಕೋದು ಬೇಡ, ಜಸ್ಟ್ ನಾಲೆಡ್ಜನ್ನು ಉಪಯೋಗಿಸಿ. ಕ್ರಿಯೇಟಿವ್ ಇರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳು ಲಭ್ಯವಾಗ್ತದೆ. ಮೀನರಾಶಿಯಲ್ಲಿರ್ತಕ್ಕಂಥವರ ಒಂದು ಕ್ರಿಯೇಟಿವ್ ಫೀಲ್ಡು ಆರೋಗ್ಯದ ವಿಚಾರದಲ್ಲಿ ಶುಭವನ್ನು ತರ್ತಕ್ಕಂಥದ್ದಿದೆ. ಶುಭವಾಗಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸ್ನೇಹಿತರೆ. ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಏನಪ್ಪ ನೋಡಿ, ಬಾಲಾರಿಷ್ಟ ರೋಗ, ಮಗುಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಬರುತ್ತೆ, ಬಾಲರೋಗ ಇವೆಲ್ಲ ಕಾಡ್ತಾ ಇದೆ ಗುರುಗಳೇ. ಇದ್ದಕ್ಕಿದ್ದಾಗೆ ಆರೋಗ್ಯದಲ್ಲಿ ಸಮಸ್ಯೆಗಳು ಬರ್ತಾ ಇದೆ, ಕಣ್ಣುದೃಷ್ಟಿ ಆಗುತ್ತೆ, ಮಗು ಹಾಲು ಕುಡಿಯಲ್ಲ ಸರಿಗೆ, ಇವೆಲ್ಲ ನಾವು ಕೇಳ್ತಲೇ ಇರ್ತೀವಿ ಮಕ್ಕಳಲ್ಲಿ. ಇದಕ್ಕೆ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಕಾಗೆ ಹಿಕ್ಕೆ. ನೀವು ಹಿಕ್ಕೆ ಅಂದರೆ ಅರ್ಥ ಆಗ್ತದಾ? ಕಾಗೆ ಹಿಕ್ಕೆ ಅಂದರೆ ಕಾಗೆ ಇದು ನಿಮಗೆ ಈ ಒಂದು ಗಲೀಜನ್ನು ಪಾಸ್ ಮಾಡ್ತಕ್ಕಂಥದ್ದು ಇರುತ್ತೆ. ಆ ಕಾಗೆ ಹಿಕ್ಕೆಯನ್ನು ಯಾವುದಾದ್ರೂ ಒಂದು ಬಟ್ಟೆಯಲ್ಲಿ, ಅದರಲ್ಲಿ ಸಾಧ್ಯವಾದರೆ ಕಪ್ಪು ಬಟ್ಟೆ ಅಥವಾ ಕೆಂಪು ಬಟ್ಟೆ ಯಾವುದಾದ್ರೂ ಆಗಿರ್ಬೋದು, ಆ ಹಿಕ್ಕೆಯನ್ನು, ಒಣಗಿದ ಹಿಕ್ಕೆ ಹಿಕ್ಕೆಯನ್ನು ಬಟ್ಟೆಯೆಲ್ಲ ಸುತ್ತಿ ನಿಮ್ಮ ಮಗುವನ ಸೊಂಟಕ್ಕೋ ಅಥವಾ ಕತ್ತಿಗಾದರೂ ಕಟ್ಟಿ, ಒಂದು ಚಿಕ್ಕ ಬಟ್ಟೆಯಲ್ಲಾದರೂ ಕಟ್ಬೋದು. ಇದೇನು ಮಾಡುತ್ತೆ? ಈ ಬಾಲರೋಗವನ್ನು ಕಂಟ್ರೋಲ್ ಮಾಡುತ್ತೆ, ಕಣ್ಣುದೃಷ್ಟಿಯನ್ನು ಕಂಟ್ರೋಲ್ ಮಾಡುತ್ತೆ. Try these simple remedies, ಭಾಳ ವಿಶೇಷವಾಗಿರ್ತಕ್ಕಂಥ ಫಲಗಳು ಸಿಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.